ಈ ಹಿಂದೆ ಬುಡಕಟ್ಟ ಜನಾಂಗ ಅವರು ಕೊರಗಜ್ಜನ ಆರಾಧನೆ ಮಾಡ್ತಾಯಿದ್ರು. ಸೊ ಕತೆಗೆ ಆ್ಯಪ್ಟ್ ಆಗಿತ್ತು. ಸೊ ಅವಾಗ ನಾವೇನು ಮಾಡ್ದು, ಕೊರಗಜ್ಜನ ಇನ್ನೊಂದು ಪಾ
ಸೊ ಕೊರಗಜ್ಜನ ಕತೆ ಹೇಳಲಿಕ್ಕೆ ಹೊರಟಿಲ್ಲ ಚಿತ್ರದಲ್ಲಿ.
ಮೇಡಮ್, ಇದು ಏನು ಗೊತ್ತಾ, ಕೊರಗಜ್ಜನ ಕತೆ ಹೇಳೋಕೆ ಕೊಟ್ಟಿಲ್ಲ ನಾವು. ಕೊರಗಜ್ಜ ಬರುತ್ತೆ, ಹೆಂಗೆ ಬರುತ್ತೆ ಅಂತ ಹೇಳಿದ್ರೆ ಆ ಸಬ್ಜೆಕ್ಟ್ಗೆ ತಕ್ಕಂಗೆ ಬರುತ್ತೆ ಇದು, ಸರಿನಾ?
ಹ್ಮ್ ಹ್ಮ್
ಅದನ್ನ ಹೇಳಕ್ಕೆ ಬಂದೆ ನಿಮಗೆ. ಈಗ ಹಿಂದೆ ಆದಿವಾಸಿ ಬುಡಕಟ್ಟ ಜನಾಂಗಗಳು ಅವರು ಪ್ರಕೃತಿನ ದೇವರಂತ ಕೈ ಮುಗಿತಾ ಇದ್ರು, ಕೊರಗಜ್ಜನ ಆರಾಧನೆ ಮಾಡ್ತಿದ್ರು.
ಹೌದು
ಒಂದು ನಾಮಕರಣ ಮಾಡ್ಬೇಕಾದ್ರೆ ಕೊರಗಜ್ಜನ ಕರೆಸಿ ಕೋಲ ಮಾಡಿಸೋ ನಾಮಕರಣ ಮಾಡ್ತಿದ್ರು. ಸೊ ಈ ಥರ ವಾಡಿಕೆ ಇರೋದ್ರಿಂದ ಆ ಕತೆಗೆ ನಾವು ಆ್ಯಪ್ಟಾಗಿ ಕೊರಗಜ್ಜನ ತೊಗೊಂಡಿದ್ವಿ. ಆಮೇಲೆ ಕೆಲವು ದೈವಾರಾಧನೆ ಮಾಡ್ಬೇಕಾದ್ರೆ ಬಣ್ಣ ಹಾಕ್ಸಿ ಬೇರೆ ಕಡೆ ನಾವು ಆಗ ಕೆಲಸ ಮಾಡಿಲ್ಲ. ಕೊರಗಜ್ಜನ್ನೇ ಕರ್ಕೊಂಬಂದು ನಮ್ಮ ಸೆಟ್ಟಲ್ಲಿ ಎಲ್ಲ ನೀಟಾಗಿ ಪೂಜೆ ಮಾಡಿ ಅಲ್ಲಿ ಕೋಲ ಮಾಡಿಸಿ ಒಂದು ನಾಲ್ಕೈದು ಕ್ಯಾಮ್ರಾ ದೂರ ಇಟ್ಕೊಂಡು ನಾವು ಶೂಟೆಲ್ಲ ಕೊರಗಜ್ಜನ ಪವರ್ ಏನಂತ.
ಹ್ಮ್ ಹೌದು ಹೌದು
ಹೌದು.
ಅದಾದಮೇಲೆ ನಾವು ಕೊರಗಜ್ಜನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ತಪ್ಪು ಕಾಣಿಕೆ ಕಟ್ಟಿ ಎಲ್ಲ ಬೇಡ್ಕೊಂಡು ಆಮೇಲೆ ದೇವರು ಮೈ ಮೇಲಿದ್ದಾಗ ನಮಗೆ ಆಶೀರ್ವಾದ ಮಾಡಿದೆ. ಇಲ್ಲ, ಈ ಕೋರ ಸಿನಿಮಾ ಒಳ್ಳೆ ಹಿಟ್ಟಾಗುತ್ತೆ, ಹೋಗಿ ತಲೆ ಕೆಡಿಸ್ಕೊಬಿಡಿ, ನಾನಿದ್ದೀನಿ ಮಗನೇ ನಿನಗೋಸ್ಕರ, ನೀನು ಯಾಕೆ ತಲೆ ಕೆಡ್ಸ್ಕೊಂತ ಹೇಳ್ಬಿಟ್ಟು.
ಹ್ಮ್ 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 ಹ್ಮ್
ಇವತ್ತು ಅಷ್ಟೇ ಮೊನ್ನೆ ರೀಸೆಂಟಾಗಿ ನಾನು ಹೋಗಿ ಆರ್ಟಿಸ್ಟ್ ನಾನು ಕಿಟ್ಟಿ ನಮ್ಮ ಡೈರೆಕ್ಟ್ರು ಕೊಲ್ಲೂರು ಮೂಕಾಂಬಿಕೆ ಟೆಂಪಲ್ ಹೋಗಿ ಅಲ್ಲಿ ದುರ್ಗಾದೇವಿ ಪೂಜೆ ಮಾಡಿ, ಅಲ್ಲಿಂದ ಬ್ರಹ್ಮಲಿಂಗೇಶ್ವರ ಟೆಂಪಲ್ ನಿಮ್ಗೆ ಗೊತ್ತು, ಅಲ್ಲೂ ಪೂಜೆ ಮಾಡಿ ಕೊರಗಜ್ಜನ ಸನ್ನಿಧಾನಕ್ಕೆ ಬಂದು ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ತುಂಬ ಭಕ್ತಿಯಿಂದ ಮಾಡಿದೆ ಮೇಡಮ್.
ಬ್ರಹ್ಮೇಶ್ವರಿ.
ಟೋಟಲ್ ಯಾಕಂದರೆ ಒಂದು ಪ್ಯಾಕೇಜ್ ಮೂವಿ ಇದು, ಆಯಿತಾ.
ಓಕೆ
ಒಂದು ನಾಲ್ಕು ಫೈಟು, ಮೂರು ಸಾಂಗು, ಆಯಿತಾ. ಒಂದೊಂದು ಫೈಟು ಡಿಫ್ರೆಂಟ್ ಡಿಫ್ರೆಂಟ್ ಆಯ್ತು, ಒಂದೊಂದು ಫೈಟು ಒಂದೊಂದು ಥರ ವಿಭಿನ್ನವಾಗಿ ಸೆಟ್ಗಳು ಹಾಕಿದ್ವಿ. ಮತ್ತು ಸಾಂಗು ನೀವು ತಾಯಿ ಸಾಂಗ್ ಇದೆ ಮೇಡಮ್, ನೀವು ಕೇಳಿದ್ರೆ ನೀವೇ ಕಣ್ಣಲ್ಲಿ ನೀರು
ಸೆಂಟಿಮೆಂಟು.
ಹ್ಮ್
ಹೌದು
ಹಾಕ್ಬಿಡ್ತೀರ. ಸೊ ಆ ಥರ ಒಂದು ಲವ್ ಸಾಂಗ್ ಮಾಡಿದ್ದೀವಿ, ಟೋಟಲ್ ಮಲೆನಾಡು ಎಫೆಕ್ಟಲ್ಲಿ ಮಾಡಿದ್ದೀವಿ, ಯಾವುದೂ ಆರ್ಟಿಫಿಷಿಯಲ್ ಇಲ್ಲ.
ಹ್ಮ್
ಸೊ ಅದನ್ನು ಎಷ್ಟು ಜನ ಖುಷಿ ಪಟ್ಟವ್ರು ಅಂತ ಹೇಳಿದ್ರೆ ಆ ಸಾಂಗ್ನ. ಒಟ್ಟಾರೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆ ಕಾಮಿಡಿ, ತಾತ ಮೊಮ್ಮಗನ ಸೆಂಟಿಮೆಂಟು, ತಂದೆ ತಾಯಿ ಸೆಂಟಿಮೆಂಟು.
ಹ್ಮ್
ಮೇಡಮ್ ಇದು ನಿಮ್ಗೆ ಗೊತ್ತಿಲ್ಲ, ಒಬ್ಬ ಹೀರೋ ಬಂದ್ಬಿಟ್ಟು ಅವನು ಅಪ್ಪ ಅಮ್ಮನೇ ನೋಡಿರಲ್ಲ, ಅಪ್ಪ ಅಮ್ಮ ಸತ್ತೋಯಿರಂತ ತಿಳ್ಕೊಂಡಿರ್ತಾನೆ. ತುಂಬ ಕತೆ ನಾನು ನಿಜ ಈಗ ಹೇಳೋಕ್ಕಲ್ಲ, ಸಿನಿಮಾ ನೋಡೋಮೇಲೆ ನಿಮ್ಗೆ ಗೊತ್ತಾಗುತ್ತೆ.
ಹ್ಮ್
ಸೊ ಒಟ್ನಲ್ಲಿ ಸಕುಟುಂಬ ಸಮೇತರಾಗಿ ಥಿಯೇಟರ್ಗೆ ಹೋಗಿ ನೋಡಬಹುದಾದಂತ ಚಿತ್ರ.
ಅಷ್ಟು ನೋಡ್ಬೋದು. ಒಂದೊಂದು ನಿಮಿಷನೂ ಒಂದೊಂದು ಸೆಕೆಂಡು ಆಡಿಯನ್ಸು ಚೇರ್ ಬಿಟ್ಟು ಅಳ್ಳಾಡಲ್ಲ, ಅಷ್ಟು ಕ್ಯೂರಿಯಾಸಿಟಿ, ಸಸ್ಪೆನ್ಸು, ಥ್ರಿಲ್ಲಿಂಗು, ಆಯಿತಾ.
ಹ್ಮ್ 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 ಹ್ಮ್
ನೀವು ಫೈನಲ್ ಥಿಯೇಟರಿಂದ ಈಚೆ ಬಂದಾಗ ನಮ್ಮ kannada ಚಿತ್ರ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದೆ ಅಂತ ಹೇಳ್ತೀರಾ, ಅಷ್ಟು ಅದ್ಭುತ ಇದೆ ಸಿನಿಮಾ.
ವೆರಿ ನೈಸ್. ಅದ್ಭುತವಾದಂತಹ ಸಿನಿಮಾ ಅಂತ ಹೇಳಿದ್ರಿ. ಕೊರಗಜ್ಜ ಕೋಲ ಏನಿದೆ ಅದನ್ನ ನೈಜವಾಗಿ ಚಿತ್ರೀಕರಣ ಮಾಡಿದ್ದೀರಾ ಅಂತ ಹೇಳಿದ್ರಿ.
ಹೌದು ಹೌದು.
ಅಂಡ್
ಆಮೇಲೆ ತಾಯಿ ಚಾಮುಂಡಿ ತಾಯಿದು ಒಂದು ಸೆಟ್ ಹಾಕ್ಸಿದ್ವಿ ಫೈಟ್ ಮಾಡ್ಬೇಕಾದ್ರೆ.
ಹ್ಮ್
ನನಗೆ ಆರ್ಟ್ ಡಿಪಾರ್ಟ್ಮೆಂಟವರು ಚಾಮುಂಡಿ ಚಾಯ್ದು ಬೇರೆ ಬೇರೆ ಎಲ್ಲ ಆರ್ಟಿಫಿಷಿಯಲ್ ಎಲ್ಲ ತಂದಿಡ್ತೀನಿ ಅಂದರು.
ಕೊಟ್ಟಿದ್ರು.
ನಾನು ಹೇಳಿದ್ನಪ್ಪ, ಬೇರೆ ಶೂಟಿಂಗು ನಮ್ಗೆ ಬೇಡ, ನಮ್ಮದೇ ಸಪ್ರೇಟಾಗಿ ನೀನು ಒಂದು ಒಳ್ಳೆ ಒಂದು ಸ್ಟ್ರಕ್ಚರ್ ಮಾಡು ತಾಯಿದು ಅಮ್ಮನ ಅಂತೇಳಿ ಅಲ್ಲೇ ಸ್ಪಾಟಲ್ಲೇ ಕೂತ್ಕೊಂಡು ದ್ವಾರ ಸೆಟ್ ಹಾಕಿ ನೀಟಾಗಿ ಥರ್ಮಕೋಲ್ ಡಿಸೈನಿಂಗ್ ಮಾಡಿ, ಹೊಸ ಡಿಸೈನಿಂಗ್ ಮಾಡಿ ತಾಯಿ ಚಾಮುಂಡಿದು ಒಂದು ಸೆಟ್ ಹಾಕಿದ್ದೀವಿ. ಅದರಲ್ಲಿ ಒಂದು ಇಂಟ್ರಡಕ್ಷನ್ ಫೈಟ್ ಮಾಡಿದ್ದೀವಿ.
ಓಹೋ
ನೆಕ್ಸ್ಟ್ ಲೆವೆಲ್ ಇದೆ ಮೇಡಮ್ ಫೈಟು.
ಸೂಪರ್.
ಮೇಡಮ್, ನೀವು ಹೇಳ್ಬೋದು ಈಗ ಸುಮಾರು ಜನ ನನಗೆ ಹೇಳಿದ್ರು ಕಿಟ್ಟಿನ ಹಾಕಿ ಯಾಕೆ ನಾ ಅಷ್ಟು ಬಂಡವಾಳ ಹಾಕಿದ್ರಂತ.
ಹಾಂ ಹಾಂ
ನಾನು ಇವತ್ತು ಹೇಳ್ತೀನಿ ಕೇಳಿ, ಇಲ್ಲಿ ಒಳ್ಳೆ ಕಥೆ ಇದೆ, ಕಂಟೆಂಟ್ ಇದೆ. ಆಮೇಲೆ ಈ ಒಂದು ಫಾರೆಸ್ಟ್ ಬೇಸ್ಗೆ ಕಿಟಿನ್ ಆ್ಯಪ್ಟು, ಯಾಕಂದರೆ ಅವ್ನು ಮಾಡಿರೋ ಫೈಟು ಮತ್ತು ಅವನು ರಿಯಲಾಗಿ ಸ್ಟೆಂಟ್ಗಳು ಮಾಡಿದ್ದಾನೆ.
ಹ್ಞೂ
ಬಹುಶಃ ಅದು ಯಾರ ಕೈಲೂ ಮಾಡೋಕ್ಕಾಗಲ್ಲ ಅಂಥ ಸ್ಟೆಂಟ್ಗಳು ಮಾಡಿದ್ದಾನೆ. ಮೊದಲೇ ಅವನು ಕಾಡು ಮನ್ಸ, ಯಾವುದು ಎಚ್ ಡಿ ಕೋಟೆ ಅವನು.
ರಿಯಲಿ
ಸೊ ಹಂಗಾಗ್ಬಿಟ್ಟು ಈ ಸಿನಿಮಾಗೆ ಈ ಕ್ಯಾರೆಕ್ಟ್ರಿಗೆ ಅವನು ಪಕ್ಕ ಫಿಟ್ಟಾಗಿದ್ದಾನೆ. ಮತ್ತು ನಮ್ಮ ಡೈರೆಕ್ಟ್ರು ಸಾಕಷ್ಟು ಅವನಿಗೆ ಮಾನಿಟ್ರ್ ಮಾಡಿ ತುಂಬ ಅಚ್ಚುಕಟ್ಟಾಗಿ ತೆಗೆದಿದ್ದಾರೆ. ಕ್ಲೈಮ್ಯಾಕ್ಸ್ ಫೈಟ್ ನೀವು ನೋಡ್ಬಿಟ್ರೆ ನಮ್ಮ ಸಿನಿಮಾದಲ್ಲಿ ಕಿಟ್ಟಿ ಮಾಡಿರೋದು ಈ ನಮಗೆ ಅದು ಬಾಯಲ್ಲಿ ಹೇಳೋಕ್ಕಾಗಲ್ಲ, ನೆಕ್ಸ್ಟ್ ಲೆವೆಲ್ ಇದೆ ಮೇಡಮ್ ಅದು.
ಓಕೆ.
ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾನೆ. ನಿಜವಾಗ್ಲೂ ಈ ಸಿನಿಮಾನ ಕಿಟ್ಟಿಗೆ ಒಂದು ಒಳ್ಳೆ ಲೈಫ್ ಸಿಗುತ್ತೆ ಮೇಡಮ್.
ಹ್ಞೂ
ಒಂದು ನಾವು ಏನೇ ಮಾಡೋದನ್ನು ಪ್ರೀತಿಯಿಂದ ಮಾಡಬೇಕು, ಸಿನಿಮಾನ ಪ್ರೀತಿಸಬೇಕು. ಕ್ಯಾಮ್ರಾ ನಾವು ಪ್ರೀತಿಸಿದ್ರೆ ಕ್ಯಾಮ್ರಾ ನಮ್ಮನ್ನು ಪ್ರೀತಿಸ್ತದೆ, ಆಯಿತಾ? ಸೊ ನಾವು ಮಾಡೋ ಕೆಲಸ ಒಂದು ಭಯಭಕ್ತಿಲಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಈ ನನ್ನ ಸಿನಿಮಾ ಕೋರ ಬಿಡುಗಡೆಗೆ ಪ್ರತಿಯೊಬ್ಬರು ಒಳ್ಳೆ ರೆಸ್ಪಾನ್ಸು.
ರೆಸ್ಪಾನ್ಸ್.
ಮೇಡಮ್, ಟ್ರೈಲರ್ ನೋಡಿದ್ರಲ್ಲ, ಏನು ಸರ್ ಒಂದು ನೂರು ಕೋಟಿ ಬಜೆಟ್ ಥರ ಐತೆ ಅಂತಾರೆ. ಆ ಮೇಕಿಂಗು, ಆ ಒಂದು ಸೆಟ್ ವರ್ಕು ಮತ್ತು ನಮ್ಗೆ ಅದೇ ಒಂಥರ ಖುಷಿ ಅಲ್ವಾ?
ಹೌದು.